ನಾನು ಎಸ್ಸಿ ಜನಾಂಗಕ್ಕೆ ಸೇರಿದ್ದೀನಿ ಜಾತಿ ನಿಂದನೆ ಮಾಡಿದ್ದಾರೆ ಅಂತ ಎಲ್ಲೂ ಇಲ್ಲ ಅಕ್ಷರ ತೋರಿಸಿ ಒಂದ್ ಅಕ್ಷರ ಅಲ್ಲ ನನ್ ರೆಪ್ರೆಸೆಂಟೇಷನ್ ಗೆ ಬೆಲೆ ಇಲ್ಲ ಸರ್ ಹಾ ಎಸ್ ಸರ್ ಇನ್ಸ್ಟಿಗೇಷನ್ ಆಫ್ ಪ್ರಕಾಶ್ ಹ್ಮ್ ಹಾ ಎಸ್ ಸರ್ ವೆರಿಸ್ ರೆಪ್ರೆಸೆಂಟೇಶನ್ ಅನಕ್ಷರ ಅನೆಕ್ಷರ್ ಜಿ ಮ್ಯಾಲರ್ ಇದ್ಯಾವ್ದು ಟು ಅಲೋ ಕುಮ ಅಲೋಕ್ ಮೋಹನ್ ಅಲ್ಲ ಅದಲ್ಲ ಅದು ಅವ್ರು ನಾವು ಫಸ್ಟ್ ನಮ್ ಕಂಪ್ಲೇಂಟ್ನ ತಗೊಳ್ತಾ ಇಲ್ಲ ಪೊಲೀಸ್ ಸ್ಟೇಷನ್ ಅಂತ ಹೇಳಿ I have the petition has been given to the B J G. All right. And complaint. Thereafter, it has been referred to three eighty six of twenty three is your complaint. Yes, malar. All right. And then, malar, I made a representation on 2011-23. 2011-23. Mm. It's an handwritten in page number thirty four, my Hmm. The type of copy at. Three sheet hack, I did they do? Sir, three sheet hack. But how Investigation. And representation got considered. Madil Hello, that's all right. If what is your representation for? ನಾನು ಎಸ್ ಸಿ ಜನಾಂಗಕ್ಕೆ ಸೇರಿದ್ದೀನಿ ನನಗೆ ಈ ತರ ತೊಂದರೆ ಆಗಿದೆ ಅಂತ ಅನ್ನೋದ್ರ ಬಗ್ಗೆ ನಾನಲ್ಲಿ ನನ್ನ ಕಂಪ್ಲೇಂಟ್ ಈಗ ಈ ಫೈ ಗಿವ್ ಅ ಫೈಂಡಿಂಗ್ ದಟ್ ಎ ಪಾಸರ್ ಬೈ ವಿತೌಟ್ ಇಂಟೆನ್ಶನ್ ಅಂಡ್ ನಾಟ್ ನೋಯಿಂಗ್ ಯು ದಟ್ ಯು ಬಿಲಾಂಗ್ ಟು ಸೋ ಅಂಡ್ ಸೋ ಅಲ್ಲ ಅವ್ರಿಗೆ ಗೊತ್ತಿದೆ ಅವ್ರು ನಮ್ಮ ವೀರ್ ಸಾಗೋದ್ರ ನಮ್ಮ ಪಕ್ಕದ ಹಳ್ಳಿಯವರು ಅಂತಾನೆ ನಾವು ಹೇಳಿದೀವಿ ಯು ಸೆಟ್ ಈಸ್ ಅ ಪಾಸರ್ ಬೈ ಅಲ್ಲ ಅಂದ್ರೆ ರೋಡ್ ಅಲ್ಲಿ ಬರ್ತಾ ಇದ್ದಾಗ ಅಂತ ನಾವಲ್ಲಿ ಪಟಾಕಿ ಸೆಲೆಬ್ರೇಷನ್ ಇದ್ದೀವಿ ಆ ಟೈಮಲ್ಲಿ ಅಲ್ಲಿ ಬಂದು ಅವರು ಅಬ್ಸ್ಟ್ರಕ್ಷನ್ ಮಾಡಿ ಗಲಾಟೆ ಮಾಡಿ ಅದು ಒಂದು ಸಣ್ಣ ಇನ್ಸಿಡೆಂಟ್ ಆಗಿದೆ ಅಂತ ಹೇಳ್ಬೋದು ಸ್ವಾಮಿ ಎಗೇನ್ ಆನ್

Now so the charge sheet is filed. I will have to order further investigation if I if addition of offences. So, my representation is prior to that. It's file over. The charge sheet filed. So, is already. Sir, now I cannot say that you should add those offences unless I direct further investigation. Your representation is spent itself. It's over now. Charge sheet is number an in endorsement stating that. Uh, the charge sheet. And twelve. Charge sheet copy copy and 11223 there is an endorsement that endorsement i have been challenged before the honorable court that's all right sir charge sheet file 10 6 10624 recently they have filed a charge. Uh, recently they have filed. Uh -huh. but now uh -huh. if i have to add direct addition of offenses i cannot straight away do it unless i in fact his representation to director general of police where he is making allegations no, no, that no. his case has not been registered ಬಿಗಿನಿಂಗಲ್ಲೇ ಕೊಟ್ಟಿದ್ದೀವಿ மகிபி ஜன ஜனாங்க ನಾನು ಅದ್ವಿ ಆಶ ಬಣ್ಣದಿಂದ ಬೈದು ಹೊಡೆದು ಆಮೇಲೆ ಬೈದು ಹೊಡೆದು ಎಲ್ಲಾ ಇದೆ ಸೊ ಕರೆದುಕೊಂಡು ಹೋಗಿ ಅಷ್ಟೇ ಏನಿಲ್ಲ ಅಲ್ಲ ತೋಟಕ್ಕೆ ಹೋಗಿ ನಾನು ಎಂಬ ಸ್ನೇಹಿತನ ಜೊತೆ ತೋಟಕ್ಕೆ ವಾಪಸ್ ಬಂದು ಸ್ವಲ್ಪ ಹೊತ್ತು ಆಟ ಆಡ್ ಅಂತ ತಿಳಿಸಿದ್ರು ಬೈಲಪ್ಪನ ಮನೆಯಿಂದ ಬರುತ್ತಿದ್ದ ಗಿರಿಪುರದ ಪಂಚಾಯತಿ ಸೇರಿದ್ದ ಮೆಂಬರ್ ಪ್ರಕಾಶ್ ಅವರು ಮೂರ್ತಿ ಅವರು ಬಂದು ನಾನು ಯಾರು ಎಂದು ಕೇಳಿದ್ರು ವೀರಸಾಗಿದವನು ಇಲ್ಲಿ ಶೀಲಾ ಮೇಡಮ್ ತೋಟದಲ್ಲಿ ಕೆಲಸ ಮಾಡಲು ಬಂದಾಗ ಎಂದಾಗ ಅವ್ಯ ಶಬ್ದಗಳಿಂದ ಬೈದು ಒಡೆದರು ಆಮೇಲೆ ಶೀಲಾ ಮೇಡಮ್ ಅವರು ಮನೆಯೊಳಗಿಂದ ಓಡಿ ಬಂದು ನನ್ನನ್ನು ಕರೆದುಕೊಂಡು ಒಳಗೆ ಹೋಗಿ ಪೊಲೀಸ್ ಠಾಣೆಗೆ ಹೋಗೋಣ ನಡೆಯಿರಿ ಎಂದರು ಅದಕ್ಕೆ ಪ್ರಕಾಶಪ್ಪ ಮತ್ತು ಮೂರ್ತಿ ಆಚಾರಿ ಪಳ್ಳ್ಯದ ಗಿರಿಪುರದ ಹುಡುಗರನ್ನು ಕರೆಸಿದರು ಮೇಡಮ್ ಗೇಟ್ ತೆಗೆಯಲಿಲ್ಲವೆಂದು ನನ್ನನ್ನು ಅಟ್ಟಾಡಿಸಿ ಒಡೆದಿರುತ್ತಾರೆ ಐದು ಜನರಿದ್ದವರು ಸುಮಾರು ಜನ ಆರು ಅರವತ್ತೈದು ಎಪ್ಪತ್ತು ಜನ ಸೇರಿ ಕೈಗೆ ಸಿಕ್ಕ ದೊಣ್ಣೆ ಮರದ ರಂಬೆ ರಾಡ್ ರಾಡ್ನಿಂದ ಒಡೆದು ಅಲ್ಲಿದ್ದ ಶೀಲಾ ಮೇಡಮ್ ಮತ್ತು ಅವರ ತಾಯಿ ಜಯಲಕ್ಷ್ಮಿ ಅವರ ಮಗ ಭರತನ ಮತ್ತೊಬ್ಬ ಸ್ನೇಹಿತನೊಂದಿಗೆ ಸೇರಿ ಕದ ಹಾಕಿಕೊಂಡಿದ್ದಾರೆ ನನ್ನನ್ನು ಎಳೆದುಕೊಂಡು ಹೋಗಿ ಆಟೋದಲ್ಲಿ ಕೂರಿಸಿಕೊಂಡು ದೂರ ಕರೆದುಕೊಂಡು ಹೋಗಿ ಒಡೆದು ಸಾಯಿಸಿ ಬರಬೇಕೆಂದು ಮಾತನಾಡುತ್ತಿದ್ದರು ಅಷ್ಟರಲ್ಲಿ ಶೀಲಾ ಮೇಡಮ್ ಪೊಲೀಸ್ ಫೋನ್ ಮಾಡಿ ಪೊಲೀಸರಿಗೆ ತಿಳಿಸಿದರಿಂದ ಆಟೋದಲ್ಲಿ ಕೂರಿಸಿಕೊಂಡಿದ್ದ ನನ್ನನ್ನು ಪೊಲೀಸ್ ಜೀಪಿನಲ್ಲಿ ಕರೆದುಕೊಂಡು ಸ್ಟೇಷನ್ಗೆ ಹೋದರು ಸ್ಟೇಷನ್ನಲ್ಲಿ ನಾನು ನನ್ನ ತಪ್ಪಿಲ್ಲ ನಂಬರ ಕಡೆಯಿಂದ ನನಗೆ ಮತ್ತು ನನ್ನ ಮೇಡಮ್ಗೆ ಯಾವ ಶಬ್ದಗಳಿಂದ ಬೈದು ನನಗೆ ಒಡೆದರು ಪೊಲೀಸರು ನನಗೆ ಬೋಡ್ಸ್ ಕಾಲ್ನಲ್ಲಿ ಒದ್ದು ಮೂಲೆಯಲ್ಲಿ ಕೂರಿಸಿದರು ಶೀಲಾ ಮೇಡಮ್ ಬಂದು ನನಗೆ ಫಸ್ಟ್ ಏಡ್ ಕೊಡಿಸಿ ಎಂದು ಕೇಳಿದಾಗ ಅವರು ಒಪ್ಪಲಿಲ್ಲ ಅವರೇ ಇನ್ಸ್ಪೆಕ್ಟರ್ ಬಳಿ ಮಾತಾಡಿ ಆಸ್ಪತ್ರೆಗೆ ನಲ್ಲಿ ಕರೆದುಕೊಂಡು ಹೋದರು ಸ್ಟೇಷನ್ ಬಳಿ ನನಗೆ ಹೊಡೆದಿದ್ದ ಅರವತ್ತೈದು ಎಪ್ಪತ್ತು ಜನ ಬಂದಿದ್ದರು ನನ್ನ ಅವರ ಮೇಲೆ ಕ್ರಮ ತೆಗೆದುಕೊಳ್ಳದೆ ನನಗೆ ಪೊಲೀಸರು ನಲ್ಲಿ ಬೂಟ್ ಕಾಲಿನಲ್ಲಿ ಒದ್ದು ಹೊಡೆದು ಅಷ್ಟು ಜನರ ಮುಂದೆ ಅವರು ಕೂಡ ಅವಮಾನಿಸಿದರು ನಾನು ಎಸ್ ಜನಾಂಗಕ್ಕೆ ಸೇರಿದವನು ನಾನು ತೋಟದ ಕೆಲಸ ಮಾಡಿಕೊಂಡು ಎರಡನೇ ಪಿ ಯು ಸಿ ಎಕ್ಸಾಮ್ ಶ ತೆಗೆದುಕೊಂಡಿದ್ದೇನೆ ನನ್ನ ತಾಯಿ ಅಜ್ಜಿ ಬಾಳ ಎದುರಿದ್ದಾರೆ ಗಲಾಟೆಯಲ್ಲಿದ್ದ ಜನರು ಆ ಅರವತ್ತೈದಿಂದ ಎಪ್ಪತ್ತು ಜನರಿದ್ದ ಕೆಲವರು ನನ್ನ ಅಜ್ಜಿ ಬಳಿ ಹೋಗಿ ನಿನ್ನ ಮೊಮ್ಮಗ ಕೈಗೆ ಸಿಕ್ಕಿದರೆ ಅವನ ತಲೆ ಕತ್ತರಿಸಿ ಸ್ಟೇಷನ್ಗೆ ತೆಗೆದುಕೊಂಡು ಹೋಗುತ್ತೇವೆ ಎಂದು ಹೇಳಿದ್ದಾರೆ ಎಂದು ಹೆದರಿದ್ದಾರೆ ಆದರೆ ದಿನಾಂಕ ಹದಿನಾಲ್ಕು ಹನ್ನೊಂದು ಇಪ್ಪತ್ತ್ ಮೂರರಂದು ನಡೆದ ಘಟನೆ ಪೂರ್ತಿ ಶೀಲಾ ಮೇಡಮ್ ಅವರ ತೋಟದ ಸಿ ಸಿ ಟಿವಿಯಲ್ಲಿ ರೆಕಾರ್ಡ್ ಆಗಿದೆ ಅದನ್ನು ಮುಂದಿನ ದಿನಗಳ ತನಿಖೆ ಸಮಯದಲ್ಲಿ ಕೊಡುತ್ತೇನೆ ನನ್ನ ತಪ್ಪು ಏನು ಇಲ್ಲದಿದ್ದರೂ ಅವ್ಯ ನನಗೆ ಬೈದು ಕುಡಿದ ಅಮಲಲ್ಲಿದ್ದ ಪ್ರಕಾಶಪ್ಪ ಮೂರ್ತಿ ಇತರರು ಅರವತ್ತೈದು ಎಪ್ಪತ್ತು ಜನ ಕುಡಿದು ಅಮಲಲ್ಲಿದ್ದವರು ಕರೆಸಿ ಎಲ್ಲರೂ ದೊಣ್ಣೆ ಮತ್ತು ಮರದ ರೆಂಬೆ ಕಬ್ಬಿಣದ ರಾಡ್ನಿಂದ ಕೈಗೆ ಸಿಕ್ಕಿದ್ದ ತೆಗೆದುಕೊಂಡು ಒಡೆದು ಮಾರಣಾಂತಿಕ ಹಲ್ಲೆ ಮಾಡಿದರು ನಾನು ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ ಪೊಲೀಸರು ಬರೆದಿದ್ದರೆ ನನ್ನನ್ನು ಕರೆದುಕೊಂಡು ಹೋಗಿ ಸಾಯಿಸಿ ಬರಲು ತೀರ್ಮಾನಿಸಿದರು ಮೇಡಮ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ದಾಖಲಿಸಿದ್ದರೆ ನೋವಿನಿಂದ ನಾನು ಸಾಯುತ್ತಿದ್ದೆ ನನಗೆ ಕೈ ನೋವು ಮತ್ತು ಕಂಪ್ಲೇಂಟು ಬರೆಯಲು ಕಷ್ಟವಾದ್ದರಿಂದ ಹದ್ನಾಲ್ಕು ಹನ್ನೊಂದು ಇಪ್ಪತ್ತ್ ಮೂರು ನಡೆದ ಘಟನೆ ಏನಾದರೂ ವಿಳಂಬವಾಗಿ ಪತ್ರ ಬರೆಯುತ್ತಿದ್ದೇನೆ ನಾಟ್ ಒನ್ ಸ್ಪೆಕ್ ಜಾತಿ ನಿಂದನೆ ಮಾಡಿದ್ದಾರೆ ಅಂತ ಎಲ್ಲೂ ಇಲ್ಲ ನೀವು ಹೇಳ್ದೆ ಹೋದ್ರೆ ಅವ್ರ ಹೆಂಗ್ ರಿಜಿಸ್ಟರ್ ಮಾಡ್ತಾರೆ ಸಬ್ಸಿಕ್ವೆಂಟ್ ಆಗಿ ಎರಡು ದಿವಸ ಆದ್ಮೇಲೆ ನನ್ನ ರೆಪ್ರೆಸೆಂಟೇಶನ್ ಕೊಟ್ಟಿದ್ದೀನಿ ಸ್ವಾಮಿ ಅದೇ ಇಪ್ಪತ್ತು ಹನ್ನೊಂದ್ರಲ್ಲಿ ಕೊಟ್ಟಿರುವಂತದ್ದು ಈಗ ನಾನು ಏನು ಇಪ್ಪತ್ತು ಹನ್ನೊಂದೇ ಓದಿದ್ ನೀವೀಗ ಹೌದು ಇಪ್ಪತ್ತು ಎಲ್ಲಿದೆ ಅಲ್ಲ ನನ್ಗೆ ಒಂದು ಅಕ್ಷರ ತೋರ್ಸಿ ಒಂದ್ ಅಕ್ಷರ ಅಲ್ಲಲ್ಲ ಯು ಬಿಲಾಂಗ್ ಟು ದಟ್ ಕಾಸ್ಟ್ ನಿಜ ಅದು ಹೇಳ್ತೀರಾ ನೋಡಿ ಆರ್ ಎನ್ ಡಿ ಎಸ್ ನೋಡಿ ಸರ್ ಆರ್ ಎನ್ ಡಿ ನೋ ಪಬ್ಲಿಕ್ ಪ್ಲೇಸ್ ಪಬ್ಲಿಕ್ ವ್ಯೂ ಇಂಟೆನ್ಶನ್ಲಿ ಮಾಡ್ಬೇಕು ಅಂತ ನೋಡಿ ಮಾತ್ರ ಅದರ್ಟ್ ನಾಟ್ ಅಟ್ರಾಸಿಟಿ ಬಿಕಾಸ್ ಯು ಬಿಲಾಂಗ್ ಟು ದಟ್ ಕಾಸ್ಟ್ ಇಟ್ ಕ್ಯಾಂಡ್ ಬಿ ಇನ್ಲೂಡೆಡ್ ಅದಕ್ಕೋಸ್ಕರ ಎನಿ ಮ್ಯಾನರ್ ಟು ಯು ಫಸ್ಟ್ ಮೇಲ್ ನೋಡಿ सेक्शन तीन नल्ले हम्म यस वो नॉट बीइंग ए मेंबर ऑफ ए सेडुल कैसर या सेडुल ट्राइप्स हो फुट सिनी हम्म एम इनेडेबल और अब्द अब्दनाक्सियस स्टंस अदल्ला सर अदल्ल अदल्ल या प्रॉब्ली कैन ब्रिंग द अपन्स अंदर सेक्शन थ्री टू वी ए इवन फॉर दैट ही एस टू सेल्फ़ बिकॉज़ ए बिलोंग्स बि�

ಅಷ್ಟೇ ಹೊರಿದ್ದಾರೆ ಬೇರೆ ಮಾಡಿದ್ದಾರೆ ಅದಕ್ಕೆ ತ್ರೀ ಟ್ವೆಂಟಿ ಫೋರ್ ಇದೆ ತ್ರೀ ಟ್ವೆಂಟಿ ಸಿಕ್ಸ್ ಇದೆ ಎಲ್ಲ ಇದೆ ಯು ವಾಂಟ್ ಅಟ್ರಾಸಿಟೀಸ್

ಹಿಂಬರಾ ಕೊಟ್ಟಿದಾರಲ್ಲ ಕೊಟ್ಟಾಗಿದೆ ಅದೇ ಅವ್ರು ಇಂಬರ ಕೊಟ್ಟಿರೋದನ್ನ ನಾನು ಇಲ್ಲಿ ಚಾಲೆಂಜ್ ಮಾಡಿದ್ವಿ ದಟ್ ಅನಕ್ಷ ದೈ ಜೇನ್ ಅಷ್ಟ ಅದೇ ರೀತಿ ದೂರ ಅರ್ಜಿಗಳ ವಿಷಯಕ್ಕೆ ಸಮವೈ ಕೆ ನಾಟ್ ಸರ್ ಅಲ್ಲ ಅರ್ಲೆಸ್ ಪಾಯಿಂಟ್ ಆಫ್ ಟೈಮ್ ಇಟ್ ಸೆಲ್ಫ್ ಹ್ಯಾ ಗಿವನ್ ಮೈ ರೆಪ್ರೆಸೆಂಟೇಶನ್ ಇಲ್ಲ ಸರ್ ನೌ ದಿ ಸರಕುಮ್ ಸ್ಟಾನ್ಸೀಸ್ ಚಾರ್ಜ್ ಶೀಟ್ ಇಸ್ ಫೈಲ್ ಅಲ್ಲ ಅವ್ರಿಗೆ ಇವಾಗ ಹಾಕಿದ್ದಾರೆ ಚಾರ್ಜ್ ಶೀಟ್ ಒ ವಾಟ್ ಸ್ಟೇ ಕೊಟ್ಟಿದ್ವ ಇಲ್ವಲ್ಲ ಸಬ್ಜೆಕ್ಟ್ ರಿಸಲ್ಟ್ ಅಂತ ಮಾಡಿದ್ವಿ ಇಲ್ವಲ್ಲ ಅಲ್ಲ ಅಲ್ಲಿ ಫಸ್ಟ್ ಟೈಮ್ ಏನಾಯ್ತು ಅಂತಂದ್ರೆ ಗೆಟ್ ಇನ್ಸ್ಟ್ರಕ್ಷನ್ ಅಂತ ಅಂದ್ರೆ ಒಂದು ವೈಟಿಕ್ಸ್ ಫೈಲ್

ಆಡಿದ ದರ್ ಶುಡ್ ಬಿ ಇದಕ್ಕೆಲ್ಲ ಬೇರೆ ಎಲ್ಲ ಮಾಡಿದ್ದಾರೆ ಹೊಡೆದು ವಯೋಲೆನ್ಸ್ ವಾಟ್ ಎವರ್ ಎಸ್ ಹ್ಯಾ ಟೇಕನ್ ಪ್ಲೇಸ್ ಲೆಟ್ ಸಿ ಜೆಡ್ಡಿಎನ್ ನಲ್ಲಿ ಬರುತ್ತೆ ಅಂತ ಫ್ರೈಡೇ ಲೆಟ್ಸ್ ಯೆಸ್ ಜೆಸ್ಟ್ ಆನ್ ಫ್ರೈಡೇ